ಅಮೆರಿಕದಲ್ಲಿ elon musk ಮತ್ತು ಭಾರತದಲ್ಲಿ ಅದಾನಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಎರಡೂ ಸರ್ಕಾರಗಳು ಪರಸ್ಪರ ಪೂರಕ ಹೆಜ್ಜೆಯನ್ನ ಇಡ್ತಾ ಇವ್ಯಾ? trump ಸರ್ಕಾರ ಫಾರಿನ್ ಕರಪ್ಷನ್ ಪ್ರಾಕ್ಟೀಸ್ ಆಕ್ಟ್ ಅನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿರೋದ್ರ ಕಾರಣಗಳೇನು? Modi ಸರ್ಕಾರ ಅಮೆರಿಕದ ಕಾರುಗಳು ಮತ್ತು ಮೋಟಾರ್ ಸೈಕಲ್ಗಳ ಮೇಲಿನ ತೆರಿಗೆ ಮೇಲೆ 30% ಕಡಿತವನ್ನ ಯಾಕೆ ಮಾಡ್ತಾ ಇದೆ? ಅಮೆರಿಕದಲ್ಲಿ elon musk ಈಗ ಅತ್ಯಂತ ಪ್ರಭಾವಿ. ಅವರು ಹುಟ್ಟಿನಿಂದ ದಕ್ಷಿಣ ಆಫ್ರಿಕನ್ನರಾಗಿದ್ದರೂ ಇವತ್ತು ಅಮೆರಿಕದಲ್ಲಿ ಅತ್ಯಂತ ಪ್ರಭಾವಶಾಲಿ. ಅವರು ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿನೂ ಹೌದು. trump ಅಧ್ಯಕ್ಷರಾಗಿ ಆಯ್ಕೆಯಾದಾಗ ಬಹಳ ಮುಕ್ತವಾಗಿ ಭಾವಪರವಶರಾಗಿ ಸಂತಸ ವ್ಯಕ್ತಪಡಿಸಿದ್ದ ವ್ಯಕ್ತಿ elon musk. ಇನ್ನು ಭಾರತದಲ್ಲಿ ಅದಾನಿಗೆ ಸರ್ಕಾರ ಬೆಂಬಲವಾಗಿ ನಿಂತಿದೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಇದಕ್ಕೆ ಕಾರಣ adani ವಿರುದ್ಧ ಆರೋಪ ಬಂದಾಗ ಸರ್ಕಾರ ತುಂಬಾ ರಕ್ಷಣಾತ್ಮಕವಾಗಿ ನಿಲ್ಲೋದು ಕಾಣಿಸುತ್ತೆ. ಅಮೆರಿಕದಲ್ಲಿ trump ಅಧ್ಯಕ್ಷರಾದ್ರು ಮತ್ತು ಅವರ ಚುನಾವಣೆಗಳಿಗೆ elon musk ಬಹಳಷ್ಟು ಹಣವನ್ನ ಖರ್ಚು ಮಾಡಿದ್ದಾರೆ. ಆದ್ರೆ ಇಲ್ಲಿ adani Modi ಯ ಚುನಾವಣೆಗಳಿಗೆ ಹಣ ಖರ್ಚು ಮಾಡಿದ್ದಾರೆ ಅಥವಾ Modi ಗೆಲುವನ್ನ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವರದಿಗಳೇನೂ ಇಲ್ಲ. ಆದ್ರೆ ಸರ್ಕಾರ adani ವಿಷಯದಲ್ಲಿ ತುಂಬಾ ರಕ್ಷಣಾತ್ಮಕವಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಈಗ trump ಸರ್ಕಾರದ ವಿಚಾರಕ್ಕೆ ಬರೋದಾದ್ರೆ ಅವರು ಫಾರಿನ್ ಕರಪ್ಷನ್ ಪ್ರಾಕ್ಟೀಸ್ ಆಕ್ಟ್ ಅಂದ್ರೆ FCPA ಅನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ. ಆ ಕಾಯ್ದೆಯನ್ನ 180 ದಿನಗಳವರೆಗೆ ತಡೆ ಹಿಡಿಯಲಾಗಿದೆ. ನಿಮ್ಗೆ ನೆನಪಿರಬಹುದು, ಅಮೆರಿಕದಲ್ಲಿ adani ವಿರುದ್ಧ ಆರೋಪವನ್ನು ಹೊರಿಸಲಾಗಿರೋದು ಇದೇ ಕಾಯ್ದೆಯ ಅಡಿಯಲ್ಲಿ. adani 250 ಮಿಲಿಯನ್ ಅಂದ್ರೆ ಸುಮಾರು 2100 ಕೋಟಿ ರೂಪಾಯಿ ಲಂಚ ನೀಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಈಗ ಇನ್ನೂ ಒಂದು ವಿಚಾರ ಅಂತಂದ್ರೆ, Modi ಸರ್ಕಾರ ಅಮೆರಿಕದ ಕಾರುಗಳು ಮತ್ತು ಮೋಟಾರ್ ಸೈಕಲ್ಗಳ ಮೇಲಿನ ತೆರಿಗೆ ಮೇಲೆ 30% ಕಡಿತ ಮಾಡ್ತಿದೆ. elon musk ಒಡೆತನದ ಟೆಸ್ಲಾ ಕಂಪನಿ ಭಾರತಕ್ಕೆ ಬರೋಕೆ ಬಯಸಿತ್ತು, ಆದರೆ ಒಪ್ಪಂದ ಮುರಿದು ಬಿದ್ದಿತ್ತು. ಅಮೆರಿಕನ್ ಕಾರುಗಳಿಗೆ ಭಾರತ ವಿಧಿಸುವ ತೆರಿಗೆ ತುಂಬಾ ಹೆಚ್ಚಾಗಿದೆ ಅನ್ನೋದು ಅದಕ್ಕೆ ಕಾರಣ ಆಗಿತ್ತು. ಈಗ 30% ತೆರಿಗೆ ಕಡಿತ ಮಾಡೋದ್ರಿಂದ elon musk ಕಂಪನಿಯ ಉತ್ಪನ್ನವನ್ನ ಭಾರತದಲ್ಲಿ ಬಿಡುಗಡೆ ಮಾಡೋಕೆ ಪೂರಕ ಸನ್ನಿವೇಶ ನಿರ್ಮಾಣ ಆಗಬಹುದು. ಡೊನಾಲ್ಡ್ ಟ್ರಂಪ್ FCPA ಅನ್ನ 180 ದಿನಗಳವರೆಗೆ ತಡೆ ಹಿಡಿದಿರೋದು adani ಮೇಲಿನ ಆರೋಪದ ದೋಷಾರೋಪಣೆಯಲ್ಲಿ ಪ್ರಯೋಜನ ಆಗಬಹುದಾ? ಇನ್ನು Modi ಸರ್ಕಾರ ಅಮೆರಿಕನ್ ಕಾರುಗಳು ಮತ್ತು ಬೈಕ್ಗಳ ಮೇಲಿನ ತೆರಿಗೆ ಕಡಿತಗೊಳಿಸಿರೋದು elon musk ಅವರ ಟೆಸ್ಲಾವನ್ನ ಭಾರತೀಯ ಮಾರುಕಟ್ಟೆಗಳಿಗೆ ತರೋಕೆ ನೆರವಾಗತ್ತಾ? ಇವೆರಡರ ನಡುವೆ ಸಂಬಂಧ ಇರಬಹುದು ಅಂತೇನು ಅಲ್ಲದೆ ಇದ್ರೂ ಅಂತಹ ಸಾಧ್ಯತೆಗಳು ಗೋಚರಿಸುತ್ತೆ. ಅಮೆರಿಕದಲ್ಲಿ trump ಅವರನ್ನ Modi ಭೇಟಿಯಾಗ್ತಿರುವ ಹೊತ್ತಿನಲ್ಲಿನ ಈ ವಿದ್ಯಮಾನಗಳು ಕುತೂಹಲ ಮೂಡಿಸಿರೋದಂತೂ ನಿಜ. trump ನಿರ್ಧಾರ ಮತ್ತು Modi ಸರ್ಕಾರದ ನಿರ್ಧಾರದಿಂದ ಯಾರ್ಯಾರಿಗೆ ಅನುಕೂಲ ಆಗತ್ತೋ ಗೊತ್ತಿಲ್ಲ. ಆದರೆ ಸಾಮಾನ್ಯ ಭಾರತೀಯನಿಗೆ ಇದರಿಂದ ಏನೂ ಸಿಗ್ತಿಲ್ಲ. ಅಮೆರಿಕ ಪ್ರವಾಸದಿಂದ Modi ಹಿಂತಿರುಗಿದಾಗ ಈ ದೇಶದ ಜನಸಾಮಾನ್ಯರ ದೃಷ್ಟಿಯಿಂದ ಪ್ರಯೋಜನಕಾರಿಯಾದ ಏನಾದರೂ ಇರ್ಲಿದ್ಯಾ? ಇದು ಸದ್ಯದ ಪ್ರಶ್ನೆಯಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.